Medical college ವಾರ್ನಲ್ಲಿ ಅನರ್ಹ ಶಾಸಕ ಸುಧಾಕರ್ ಗೆದ್ರೆ ಮಗದೊಂದು ಕಡೆ DK Shivakumar ಸೋತ್ ಗೆದ್ದಿದ್ದಾರೆ. ಇದ್ಯಾವ ಲೆಕ್ಕಾಚಾರ ಅಂತ ನಿಮ್ಗೆ ಆಶ್ಚರ್ಯ ಆಗ್ತಿರ್ಬೋದು. Medical College ಬೇಕೇ ಬೇಕು ಅಂತ DKಶಿ ಹಠ ಮಾಡಿದ್ರು. ಈಗ ಸಿಎಂ ಬೆಂಡಾದಂಗೆ ಕಾಣಿಸ್ತಾ ಇದೆ. DK Shivakumar ನನ್ನ ಸ್ನೇಹಿತ ಎಂದಿರುವಂತಹ ಸಿಎಂ ಅವರು Medical College ಕೊಡ್ತೀನಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಪಾಪ ಅವ್ರಿಗೆ ಗೊತ್ತಿದೆಯೋ ಇಲ್ಲೋ, ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ. I will not leave that medical college. ನನ್ನ ಕಾಲದಲ್ಲಿ ನಾನು ಅನ್ನ ಅಕ್ಕಿ ಕೊಟ್ಟೆ ಅಂತಾರೆ, ಸೈಕಲ್ ಕೊಟ್ಟೆ ಅಂತಾರೆ. ಬಟ್ ನಾನು ಆಸ್ ಎ ನಂದೊಂದು ಲೈಫ್ ಟೈಮ್ ಡಿಸೈರ್.
ದೋಸ್ತಿ ಸರ್ಕಾರ ಬೀಳಿಸಿ ಬಿಜೆಪಿ ಸರ್ಕಾರ ರಚನೆಗೆ ಕಾರಣರಾದ ಅನರ್ಹ ಶಾಸಕರಿಗೆ ಸಿಎಂ ಗಿಫ್ಟ್ ಕೊಟ್ಟಿದ್ದೇ ಕೊಟ್ಟಿದ್ದು. ಎಲ್ಲಾ ಗಿಫ್ಟ್ಗಳಿಗಿಂತ ಭಾರೀ ಸದ್ದು ಮಾಡಿದ್ದು DK Shivakumar ಕ್ಷೇತ್ರಕ್ಕೆ ಕೊಟ್ಟ ಮೆಡಿಕಲ್ ಕಾಲೇಜನ್ನ ಅನರ್ಹ ಶಾಸಕ ಸುಧಾಕರ್ ಕ್ಷೇತ್ರಕ್ಕೆ ಶಿಫ್ಟ್ ಮಾಡಿದ್ದು. ಕಡೆಗೂ ಯುದ್ಧ ಗೆದ್ದ ಸುಧಾಕರ್ ತಮ್ಮ ಕ್ಷೇತ್ರದಲ್ಲಿ ಮೆಡಿಕಲ್ ಕಾಲೇಜಿಗೆ ಅಡಿಗಲ್ಲು ಹಾಕಿಸಿಯೇ ಬಿಟ್ರು. ಇವತ್ತು ಸುಧಾಕರ್ ಹವಾ ಹೇಗಿತ್ತಂದ್ರೆ,
ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ ಡಾಕ್ಟರ್ ಸುಧಾಕರ್ ಅವರೇ. ಡಾಕ್ಟರ್ ಸುಧಾಕರ್ ಬಗ್ಗೆ ಹೇಳೋದಾದ್ರೆ ಒಂದೇ ಮಾತನ್ನ, ಅವ್ರು ಹೆಚ್ಚು ಮಾತನಾಡೋದಿಲ್ಲ. ಅವ್ರು ಹೇಳ್ತಾರೆ, ಸಾಧನೆ ಮಾತನಾಡಬೇಕು, ಮಾತನಾಡೋದೇ ಸಾಧನೆ ಆಗಬಾರ್ದು ಅಂತ.
ಆದರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅರ್ಥ ಆಗಿದೆ, ಯಾವ ಭಾಗದ ಜನರಿಗೆ ಕೊಟ್ರೆ. ಇವತ್ತು ಇದು ಹೊಸದ ಕಾರ್ಯಕ್ರಮ ಅಲ್ಲ, ನಾವು ಕಿತ್ಕೊಂಡಿರ್ತಕ್ಕಂಥ ಕಾಲೇಜ್ ಅಲ್ಲ ಇದು. 3 ವರ್ಷಗಳ ಹಿಂದೆನೇ ಸರ್ಕಾರಿ ಕಾಲೇಜು ನಮಗೆ ಮಂಜೂರಾಗಿತ್ತು.
ಈ ಮೆಡಿಕಲ್ ವಾರ್ ಇವತ್ತು ಮುಂದುವರೆದಿತ್ತು. ಮಾಗಡಿಗೆ ಭೇಟಿ ನೀಡಿದ್ದ ಸಿಎಂ ಬೆನ್ನು ಬಿದ್ರು ಡಿಕೆ ಸುರೇಶ್. ಕಾಲೇಜು ಬೇಕೇ ಬೇಕೆಂದು ಪಟ್ಟು ಹಿಡಿದ್ರು. ಕೊನೆಗೆ ಮಣಿದ ಸಿಎಂ ಜಾಗ ನೋಡ್ಕೊಳ್ಳಿ, ಕಾಲೇಜನ್ನ ಕೊಡೋಣ ಎಂದು ಸಾಫ್ಟ್ ಆಗಿದ್ದಾರೆ. ಅಲ್ಲದೆ DK Shivakumar ನನ್ನ ಸ್ನೇಹಿತ ಎಂದು ಹೇಳಿ ಅಚ್ಚರಿ ಮೂಡಿಸಿದ್ದಾರೆ.
ಈ DK Shivakumar ನಾನು ಹೇಳ್ತಾ ಇದ್ದೀನಿ, ಪ್ರಾಣ ಅದೇ ವಿಧಾನಸೌಧ ಹೊಂಟೋದ್ರೂ ಚಿಂತೆ ಇಲ್ಲ. I will not leave that medical college.
ತಾವು ಕೊಡುಗೈ ದಾನಿಗಳು ಅಂತ ಹೇಳ್ತಾರೆ. ಕನಕಪುರದಿಂದ ರಾಮನಗರ ಜಿಲ್ಲೆ ಮೆಡಿಕಲ್ ಕಾಲೇಜನ್ನ ಕನಕಪುರಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ನನಗನ್ನಿಸ್ತದೆ ಅವ್ರು ಹೋಗೋದ್ರೊಳಗಡೆ ಇನ್ನೊಂದು ಕಾಲೇಜನ್ನ ಅಲ್ಲಿ ಮಂಜೂರಾತಿ ಮಾಡ್ತಾ ಇದ್ದೀನಿ ರಾಮನಗರ ಜಿಲ್ಲೆಗೆ ಅಂತ ಹೇಳ್ತಾರೆ ಅಂತಕ್ಕಂಥ ಭರವಸೆ ನನಗಿದೆ.
DK Shivakumar ಅವರು ನಾನು ಆತ್ಮೀಯ ಸ್ನೇಹಿತರು. ಅವ್ರ ಜೊತೆ ಸಮಾಲೋಚನೆ ಮಾಡಿ ಸೂಕ್ತವಾದ ಸ್ಥಳದಲ್ಲಿ ಮೆಡಿಕಲ್ ಕಾಲೇಜನ್ನು ಅಲ್ಲೂ ಮಾಡ್ತೇವೆ ಅನ್ನೋ ಭರವಸೆಯನ್ನು ಕೊಟ್ಟು.
ಮೆಡಿಕಲ್ ಕಾಲೇಜು ಗುದ್ದಾಟದಲ್ಲಿ ಸುಧಾಕರ್ ಗೆದ್ರೆ ಡಿಕೆಶಿ ಸೋತು ಗೆದ್ದಿದ್ದಾರೆ. Bureau report, News18 Kannada.